Hi hello welcome back to one more vlog. So ಇದು ಬೆಳ ಬೆಳಿಗ್ಗೆನೇ ಟೂ ಡೇಸ್ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೆಳಿಗ್ಗೆ ಎದ್ದು ಸೂಡ್ರು ಚಳಿ ಆದರೆ ಎದ್ದಿರ್ತೀವಿ. ಹಾಗೆ ನೋಡ್ತಾ ಇದ್ದೀರಲ್ರಿ, ನಮ್ಮ ಹಸ್ಬೆಂಡ್ ಸಗಣಿ ಬಾರ್ಸಕತ್ತಾರ್ರಿ. ನಾನು ಹಾಲು ಕರಿಬೇಕು ರೀ. ನಮ್ಮ ಹಸ್ಬೆಂಡ್ ಎಮ್ಮೆ ಹಸಿನ ಎಮ್ಮೆ ಹಾಲು ಕರಿಯಲ್ರಿ. ಎದಕ್ಕಂದ್ರೆ ಅದು ಅವ್ರಿಗೆ ಪಟಕ್ ಪಟಕ್ ಅಂತ ಕಾಲು ಹೊಡಿತಾತ್ರಿ, ಅದಕ್ಕೆ ಅವ್ರು ಕರಿಯಲ್ರಿ. ನಾನು ಒಬ್ಬಳ ರೀ ಕರಿಯೋದು. ಸೊ ಇಪ್ಪತ್ತು ದಿನ ಆಗಿತ್ತು ರೀ ಎಮ್ಮಿದು. ಒಂದು ಎರಡು ಎರಡು ಎರಡೆರಡು ತೊಟ್ಟು ಕರ್ಕತೀವಿ ರೀ. ಹಾಲು ಕರ್ಕೊಂಬಂದು ಟೀ ಕಾಸ್ಕೊಂಡು ಕುಡಿಯೋದಕ್ಕೆ ಟೀಗೂ ಇಟ್ಟಿದ್ದೀವಿ ರೀ. ಟೀ ಕಾಸ್ಕೊಂಡು ಕುಡಿದು ನೆಕ್ಸ್ಟ್ ಏನು ಮಾಡೋದು ಅಡುಗೆ ನೋಡೋಣ. ಇದು ಎರಡು ದಿನದ ಬ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಸೈಡಲ್ಲಿ ಸ್ವಲ್ಪ ಹಾಲಿತ್ತು ಅಂತ ಅದನ್ನು ಕಾಸಕ್ಕೆ ಇಟ್ಟಿದ್ದೆ. ಅದು ಆದಮೇಲೆ ಹೂವು ಕೊಯ್ದಿದ್ವಿ, ಕಟ್ಟಿದ್ವಿ. ಅದನ್ನು ನಮ್ಮ ಮನೆಯವರು ಮಾರ್ಕೆಟಿಗೆ ತಗೊಂಡೋಗಿ ಸುತ್ತಿದ್ರು. ಹೆಂಗೆ ಸುತ್ತಾರೆ ನೋಡಿ, ಆಂಜನೇಯನ ಬಾಲ ಇದ್ದಂಗೆ ಐತೆ.
ನಾನಲ್ರಿ.
ಅಷ್ಟಾಗಿ ಹೂವು ಸುತ್ತಕ್ಕೆ ಬರೋಲ್ಲ. ಸೊ ತಗೊಂಡು ಹೋದರು ಮಾರ್ಕೆಟಿಗೆ. ರೇಟು ಗೊತ್ತಿಲ್ಲ ರೇಟ್ ಏನಾಗಿದೆ ಅಂತ. ಹೋಯ್ತಾವ್ರೆ. ಅಲ್ಲೇ ರೇಟು ಹೇಳೋದಕ್ಕಾಗಲ್ಲ, ನಾವು ಅಂದ್ಕೊಂಡಿರೋ ಅಷ್ಟು ಇದರಲ್ಲಿ ಅದು ಆಗಲ್ಲ. ನೋಡೋಣ ಹೆಂಗಾಗುತ್ತೇನಂತ. ಅದು ಆದಮೇಲೆ ಅವತ್ತಿನ ಸಾಯಂಕಾಲ ಇನ್ನು ಸ್ವಲ್ಪ ಹೂ ಕಟ್ಟವಿದ್ದು. ಸೊ ನಮ್ಮ ಮನೆಯವರು ಅಡುಗೆಯಲ್ಲಿ ಎಲ್ಪ್ ಮಾಡ್ತಾಯಿದ್ರು. ಇವತ್ತು ಅವತ್ತಿನ ಅಡುಗೆ ಏನಪ್ಪ ಅಂದರೆ ಎಣ್ಗಾಯಿ chapathi ಮಾಡೋಣ ಅಂತ. ಸೊ ಎಣ್ಗಾಯಿನ ಅವರೇ ಮಾಡಿದರು, ಚೆನ್ನಾಗಿತ್ತು ಟೇಸ್ಟು. ಮಾಡೋದೇನೋ ಮಾಡಿದರು, ತಿಂದ್ವಿ. ಅಂದರೆ ತುಂಬ ದಿನಗಳ ನಂತರ ಈ ಥರ ಅಡುಗೆಯಲ್ಲಿ ಎಲ್ಪ್ ಮಾಡ್ತಾರೆ. ಸೊ ಹೂವು ಹಾಕಿರೋ ಕಾರಣ ಹೂವು ಕೊಯ್ದು ಕಟ್ಟೋಕೆ ಯಾರೂ ಇರೋಲ್ಲ, ನಾವು ಕಟ್ತಿರ್ತೀವಲ್ವ. ಸೊ ಹಾಗಾಗಿ ಅಡುಗೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ಅನ್ನೋದೇನು, ಒಂದು ಏಯ್ಟಿ ಪರ್ಸೆಂಟ್ ಬೇಡ ನೈಂಟಿ ಪರ್ಸೆಂಟ್ ಅವರೇ ಹೆಲ್ಪ್ ಮಾಡೋದೇ. ನಾನು ಟೆನ್ ಪರ್ಸೆಂಟ್ ಏನಾದ್ರು chapathi ಬಸಿಯೋದು ಆ ಥರದ್ದು, ಮತ್ತು ಏನೇನು ಹಾಕಬೇಕು ಅನ್ನೋ ಒಂದು ಇಂಟ್ರ ಏನು ಇಂಟ್ರಡಕ್ಷನ್ ಅಥವಾ ಏನೇನು ಹಾಕ್ಬೇಕು ಅಂತಂದೇಳಿ ನಾನು ಹೇಳ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಅವರೇ ಮಾಡೋದು. ಉಪ್ಪು ಹುಳಿ ಖಾರ ಎಲ್ಲನೂ ನಮ್ಮ ಮನೇಲಿ ಹೆಡ್ ಕುಕ್ ಅಂತ ಹೇಳ್ಬೋದು. ನಾವು ಯಾವುದೇ ಸಾಂಬಾರು ಮಾಡಿದ್ರೂ ಉಪ್ಪು ಹುಳಿ ಖಾರ ನೋಡಿ ಹೇಳ್ತಾರೆ. ಉಪ್ಪು ಉಪ್ಪು ಕಡಿಮೆ ಆಗಿದ್ದರು, ಏನಾದರೂ ಕಮ್ಮಿ ಆಗಿದ್ದರೆ ಇಂಥದ್ದು ಕಮ್ಮಿ ಆಗಿದೆ ಈ ಥರದ್ದು ಹಾಕಿ ಅಂತ ಹೇಳ್ತಾರೆ. ಸೊ ನಮ್ಮ ಮನೆಯ ಹೆಡ್ ಕುಕ್ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಸಾರುಗಳನ್ನು ಚೆನ್ನಾಗಿ ಮಾಡ್ತಾರೆ, ಒಪ್ತಾರೆ. ಸೊ ಬ್ಯಾಚುರ ಬ್ಯಾಚುಲರಾಗಿ ಇದ್ದು ಮಾಡ್ಕೊಂಡು ತಿಂದ ಅಭ್ಯಾಸ ಇರೋ ಕಾರಣ ಸೊ ಅಡುಗೆ ಮಾಡೋದೆಲ್ಲ ಗೊತ್ತಿರುತ್ತೆ ಬ್ಯಾಚುಲರ್ ಆಗಿರೋರಿಗೆ. ಸೊ ಇವರು ಬೆಂಗಳೂರಲ್ಲಿ ಒಬ್ಬರೇ ಇದ್ರಲ್ವ, ಸೊ ಅವಾಗೆಲ್ಲ ಮಾಡ್ಕೊಂಡು ತಿಂದು ರೂಢಿ ಅಲ್ಲ, ಹಾಗಾಗಿ ಇಲ್ಲೂ ಮಾಡ್ತಾರಷ್ಟೇ. ಇನ್ನೊಂದು ಇದು ಈ ಥರ ಒಬ್ಬರೇ ಮಾಡ್ಕೊಂಡು ತಿನ್ನೋರಿಗೆ ಇರೋರ ಹತ್ರ ತುಂಬ ಕಷ್ಟ. ಯಾಕಂದರೆ ಒಬ್ಬರೇ ಬೇಯ್ಸ್ಕೊಂಡು ತಿಂದಿರ್ತಾರೆ, ಅವ್ರಿಗೆ ಹೆಂಗೆ ಬೇಕು ಹಂಗೆ ಉಪ್ಪು ಹುಳಿ ಖಾರ. ಅಂಥವರು ಬೇರೆಯವ್ರು ಮಾಡಿದ ಅಡುಗೆ ಒಪ್ಪೋದು ಸ್ವಲ್ಪ ಕಷ್ಟ. ನಮ್ಮನೇಲಿ ಆ ಥರ ಏನಿಲ್ಲ, ಏಯ್ ಅಂತ ಒಂದು ಆವಾಜ್ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ.
ಖಾರ ಕಡಿಮೆನೇ ನಾವು ಮಾಡೋದು, ಅವ್ರು ಸ್ವಲ್ಪ ಖಾರ ತಿನ್ನೋರು, ಬಟ್ ನಾವು ಖಾರ ಕಡಿಮೆ ಮಾಡೋದ್ರಿಂದ ಅವರು ಅದಕ್ಕೆ ರೂಢಿಯಾಗಿದ್ದಾರೆ. ಸೊ ಇವಾಗ ಎಣ್ಗಾಯಿನ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು ಟೇಸ್ಟ್ ವೈಸ್ ಮಾತ್ರ ಹೇಳ್ಬೇಕಂದ್ರೆ ನೂರಕ್ಕೆ ನೂರ ಹತ್ತು ಬ ಮಾರ್ಕ್ ಕೊಡ್ಬೋದು, ಅಷ್ಟು ಚೆನ್ನಾಗಿತ್ತು ಎಣ್ಗಾಯಿ ಟೇಸ್ಟು. ಸೊ ಅದಾದಮೇಲೆ ನಾನು chapathi ಹೊಸ್ಕೊಟ್ಟೆ, ಅವ್ರು ಬೇಯಿಸಿದ್ರು, ಅದನ್ನೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಮಾಡ್ಕೊಂಡಿಲ್ಲ, ಎಣ್ಗಾಯಿ ಮಾತ್ರ ಮಾಡೋದನ್ನು ವೀಡಿಯೋ ಮಾಡ್ಕೊಂಡೆ. ಸೊ ನಾನು ಹೂ ಕಟ್ಟೋ ಕಾರಣ ಅವರು ಎಣ್ಗಾಯಿ ಮಾಡ್ತಾಯಿದ್ರು. ಹಂಗೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ ಅಷ್ಟೇ, ಒಂದು ಎರಡು ನಿಮಿಷ, ಜಾಸ್ತಿ ಏನು ಮಾಡ್ಕೊಂಡಿಲ್ಲ, ಒಂದೆರಡು ನಿಮಿಷ. ನಾನು ಖಾರಕ್ಕೆ ಏನೇನು ಹಾಕಬೇಕು ಮಸಾಲೆಗೆ ಅಂತೆಲ್ಲ ಹೇಳಿದ್ದೆ. ಸೊ ಅವ್ರು ಅದನ್ನೆಲ್ಲ ಜೋಡಿಸಿ ಕರೆಕ್ಟಾಗಿ ಹಾಕಿ ನಾನು ಹೆಂಗೆ ಹೇಳಿದ್ನೋ ಹಂಗೆ, ನಾನು ಹೆಂಗೆ ಹೇಳ್ಕೊಟ್ಟಿದ್ನೋ ಹಂಗೆ ಮಾಡ್ತಾಯಿದ್ದಾರೆ. ಸೊ ನಾನೇ ಗುರುಗಳು, ಅವರೇ ಶಿಷ್ಯರು ಅಂತಂದೇ ಹೇಳ್ಬೋದು. ಸೊ ತುಂಬ ದಿನಗಳ ನಂತರ ಅಡುಗೆ ಮಾಡ್ತಾಯಿದ್ದೀನಿ. ಹಿಂಸೆ ಕೊಡ್ತಾಳೆ ನನಗೆ ಬಿಗ್ ಬಾಸ್ ಅಂತಂದೇಳಿ ಸ್ಕೋಪ್ ಕೊಡ್ತಾಯಿದ್ರು. ಸೊ ಅವ್ರೇನು ಸ್ಕೋಪ್ ಕೊಟ್ಟರು ನಾನಂತೂ ಮರ್ಗಲ್ಲ, ಯಾಕೆಂದರೆ ಹೂ ಕಟ್ಟೋರು ಯಾರೂ ಇಲ್ಲ, ಆ ಕಾರಣಕ್ಕೆ ಅಡುಗೆ ಅವರೇ ಮಾಡಲೇಬೇಕು. ಸೊ ಯಾಕಂದರೆ ಹೂ ಕಟ್ಟಿದ ದುಡ್ಡು, ಹೂ ಮಾರಿದ ದುಡ್ಡೇನು ಅವರೇ ನನಗೇನು ತಗೊಳವ ನೀನು ಹೂ ಕಟ್ಟಿದೀಯ ಅಂತೇಳಿ ನನಗೇನು ಕೊಡಲ್ಲ. ಸೊ ಹಾಗಾಗಿ ನಾನೇ ಯಾವುದೇ ರೀತಿ ಅಡುಗೆಲಿ ಕಾಂಪ್ರಮೈಸ್ ಆಗಿಲ್ಲ. ಸೊ ಇದು ಇವರ ಅಡುಗೆ ಮಾಡುವಂತಹ ವಿಡಿಯೋ. ಯಾರೆಲ್ಲ ನಿಮ್ಮ ಮನೇಲಿ ನಿಮ್ಮ ಹ್ಯಾಂಡ್ರಿಗೆ ಅಡುಗೆಲಿ ಹೆಲ್ಪ್ ಮಾಡ್ತೀರಾ, ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಣ್ಣಂದಿರ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ನಮ್ಮ ಮನೆಗಂತೂ ಪೂಟ ಅಂದರೆ ಪೂರ ಪೂರ ಹೆಲ್ಪ್ ಮಾಡ್ತಾರ್ರಿ ಅಡುಗೆ ಮಾಡೋದ್ರಲ್ಲಿ, ಪ್ರತಿಯೊಂದು ಕೆಲಸದಲ್ಲೂ ಪೂರ ಹೆಲ್ಪ್ ಮಾಡ್ತಾರ್ರಿ. ಯಾವುದೇ ರೀತಿ ಗರ್ವು ದಿಮಾಕು, ನಾನು ಯಾಕೆ ಮಾಡಬೇಕು, ನೀನು ಮಾಡಬೇಕು, ನೀನು ಮನೆ ಕೆಲಸ ಮಾಡೋಳು, ಹಂಗೆ ಹಿಂಗೆ ಅವೆಲ್ಲ ನಮ್ಮ ಮನೇಲಿ ಇಲ್ಲವೇ ಇಲ್ಲ. ಇಬ್ಬರು ಹಂಚ್ಕೊಂಡು ಕೆಲಸ ಮಾಡ್ತೀವಿ. ಆ ವಿಚಾರದಲ್ಲಿ ಮಾತ್ರ ತುಂಬ ಲಕ್ಕಿ. ಸೊ ಅದು ಆದಮೇಲೆ ಇದು ಇನ್ನು ಇವಾಗ ಬರೋದು ತಿರುಗ್ ದಿನ ಸಾಯಂಕಾಲದ ವ್ಲಾಗು. ಸೊ ಸಡನ್ನಾಗಿ ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಯಾಕೋ ಹುಳ್ಳಿ ತೊಕ್ಕೊಂಡಂಗಾಯಿತು ಅಂತೇಳಿ ಹುಳ್ಳಿ ಕಾಳನ್ನ ಒಲೆ ಬೇಯ್ಸೋಕೆ ಹಾಕಿದ್ದೆ. ಇದು ನಮ್ಮದು ಬಚ್ಚಲು ಮನೆಗಿರೋ ಒಲೆ, ನಮ್ಮ ಅಡುಗೆ ಮನೆಗೆ ಯಾವುದೇ ರೀತಿ ಒಲೆ ಇಲ್ಲ, ಗ್ಯಾಸ್ ಅಷ್ಟೇ ನಾವು ಇಟ್ಕೊಂಡಿರೋದು. ಸೊ ಹುಳ್ಳಿ ಕಾಳು ಹಾಕಿದ್ವಿ. ನಾನು ಅಂದ್ಕೊಂಡೆ ಗಾಢ ಬೇಯ್ತವೆ ಅಂತ. ಅವನ ಅಜ್ಜಿ ಅವನೇನು ಒಂದು ಏನಿಲ್ಲ ಅಂದರೂ ಮ್ಯಾಕ್ಸಿಮಮ್ ಒಂದು ಮು ಎರಡೂವರೆಯಿಂದ ಮೂರು ಗಂಟೆ ತನಕ ಬೇಯಿಸಿರೋನು. ಅವು ಬೇಯಂಗಿಲ್ಲ, ನಾನು ಬಿಡೋಂಗಿಲ್ಲ. ಉರಿ ಇಕ್ಕದೆ ಇಕ್ಕದೆ ಇಕ್ಕಿದೆ, ಅವು ಬೇಯಲೇ ಇಲ್ಲ. ಯಾಕೋ ಗೊತ್ತಿಲ್ಲ, ನಾವೇನು ಕಾಳನ್ನ ಹಬ್ದಾಗೆ ಅವಾಗೆಲ್ಲ ಏನು ಹುಳ್ಳಿ ತೊಕ್ಕು ಮಾಡಲ್ಲ, ಬಟ್ ಯಾಕೋ ತಿನ್ನಬೇಕು ಅನ್ನಿಸ್ತು ಅಂತೇಳಿ ಒಂದು ಲೋಟದಷ್ಟು ದೊಡ್ಡದು ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ಹಾಕಿದ್ದೆ. ಸೊ ಸಾಂಬಾರು ಜಾಸ್ತಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನೀರು ಜಾಸ್ತಿ ಹಾಕಿದ್ದೆ. ನಾನು ಅಂದ್ಕೊಂಡೆ ಬೇಗ ಬೇಯ್ತಾವಲ್ವ, ನೀರು ಜಾಸ್ತಿ ಆದರೆ ಸಾಂಬಾರು ಜಾಸ್ತಿ ಆಗಿರುತ್ತೆ ಅಂತ. ಬಟ್ ನಾನು ಅಂದ್ಕೊಂಡಿದ್ದು ಸುಳ್ಳು. ಉರಿ ಕುರಿ ಕುರಿ ಕುರಿಕೆ ಈಗಿರೋ ನೀರು ಮುಕ್ಕಾಲು ಪರ್ಸೆಂಟು ಕಾಲು ಪರ್ಸೆಂಟ್ ಮಾತ್ರ ಇತ್ತು, ಅಷ್ಟೇ ಆಗಿದ್ದು ನೀರು. ಏನು ಹುಳ್ಳಿ ಕಟ್ಟು ಅದ್ರ ಮೇಲೆ ಜಾಸ್ತಿ ಬರಲ್ಲ, ಅದ್ರ ಮೇಲೆ ನಾವು ಏನು ನೀರು ಹಾಕಕ್ಕೆ ಹೋಗಲಿಲ್ಲ, ಅದೆಷ್ಟಿತ್ತು ಅಷ್ಟಕ್ಕೆ ಸಾಂಬಾರು ಮಾಡ್ಕೊಂಡ್ವಿ. ಸೊ ಮುಂದೆ ಈ ವಿಡಿಯೋ ನೋಡಿ ಸಾಂಬಾರಿಗೆ ಏನೇನು ಹಾಕ್ತೀನಿ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಸೊ ಹುಳ್ಳಿಕಾಳನ್ನ ತುಂಬ ಬೇಯಿಸಿದ್ವಿ, ಆದರೂ ಹೆಂಗೋ ಒಂದು ತಕ್ಕ ಮಟ್ಟಿಗೆ ಬೇಯಿಸ್ಕೊಂಡು ಮಾಡ್ಕೊಂಡು ಎಂಟೂವರೆ ಆಯಿತು. ಅಷ್ಟರ ತನಕನ ಕಾದು ಊಟ ಮಾಡಿದ್ವಿ. ಐದೂವರೆಗೇನೋ ನಾನು ಹುಳ್ಳಿಕಾಳು ಹಾಕಿದ್ದೆ ಬೇಯೋಕ್ಕೆ, ಬಟ್ ನಾವು ಊಟ ಮಾಡಿದ್ದು ಎಂಟೂವರೆಗೆ.
ಸೊ ಹಳ್ಳೀಲಿದ್ದರೆ ಆ ಥರನೇ ಅಲ್ವ, ಏನು ಬೇಕೋ ಅದನ್ನು ಬಾಯಿ ಬಗ್ಸಿದ್ದನ್ನು ಮಾಡ್ಕೊಂಡು ತಿನ್ಬೋದು. ಇವಾಗ ಇದಿಲ್ಲ ಅದನ್ನು ತರಲೇಬೇಕು, ಅಂಗಡಿಗೆ ಹೋಗಿ ತರೋ ತನಕ ಇಲ್ಲ, ಇವತ್ತಿಲ್ಲ ನಾಳೆ ತರೋಣ, ಇವತ್ತು ದುಡ್ಡಿಲ್ಲ ನಾಳೆ ತಂದು ಮಾಡ್ಕೊಂಡು ತಿನ್ನೋಣ, ಅವೆಲ್ಲ ಸೀನೇ ಇಲ್ಲ. ಈಗ ನೋಡಿ ಹುಳ್ಳಿಕಟ್ಟಿನ ಸಾಂಬಾರಿಗೆ ಈರುಳ್ಳಿನ ಗೋಲ್ಡನ್ ಕಲರ್ಗೆ ಬರೋ ರೀತಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಒಂದು ಮೀಡಿಯಮ್ ಸೈಜಿಂದ ಒಂದು ನಾಲ್ಕು ಈರುಳ್ಳಿ ತಗೊಂಡಿದ್ದೀನಿ. ಅದನ್ನು ಗೋಲ್ಡನ್ ಕಲರ್ ಅಂದರೆ ಸ್ವಲ್ಪ ಹಂಗೆ ಫ್ರೈ ಆಗಬೇಕು, ಉಪ್ಪು ಪಪ್ಪು ಏನು ಹಾಕ್ಬಾರ್ದು, ಬರೀ ಎಣ್ಣೆಲೇ ಫ್ರೈ ಮಾಡಬೇಕು. ಸೊ ಆ ರೀತಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಸೊ ನಾವು ಹಾಕೋದು ನಾಟಿ ಬೆಳ್ಳುಳ್ಳಿ, ನಮ್ಮಮ್ಮರು ಬೆಳೆದಿದ್ರು. ಸೊ ಹಾಗಾಗಿ ನಾನು ನಾಟಿ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಈ ಕಲರಿಗೆ ಬಂದಿದೆ, ಆಲ್ಮೋಸ್ಟ್ ಅಲ್ಲಿ ನಿಮಗೆ ಗೊತ್ತಾಗ್ತೈತೆ ಅಂದ್ಕೊಳ್ತೀನಿ, ಗೋಲ್ಡನ್ ಕಲರಿಗೆ ಬಂದೈತೆ. ಸೊ ಇವಾಗ ಒಂದು ನಾಲ್ಕು ಬೆಳ್ಳುಳ್ಳಿ ನಾಟಿದು ಚಿಕ್ಕ ಚಿಕ್ಕದು ಬರುತ್ತಲ್ಲ, ಸೊ ಅದನ್ನು ಸುಲ್ದಿಕೊಂಡಿದ್ದೆ. ಸೊ ನಾಟಿ ಬೆಳ್ಳುಳ್ಳಿ ನಾಲ್ಕನ್ನು ಹಾಕಿ ಅದನ್ನು ಸಹಿತ ಚೆನ್ನಾಗಿ ಎಣ್ಣೆ ಮಾಮೂಲಿ ಈರುಳ್ಳಿಗೆ ಹಾಕಿದ್ದಿತ್ತಲ್ಲ ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಇದಕ್ಕೆ ಹಸಿ ಕರಿಬೇವನ್ನು ಹಾಕ್ತಾಯಿದ್ದೀವಿ. ಏನು ಒಬ್ಬಟ್ಟಿನ ಸಾರಿಗೆ ಏನೇನೆಲ್ಲ ಹಾಕ್ತೀವಿ ಅದನ್ನೇ ಹುಳ್ಳಿಕಟ್ಟಿನ ಸಾಂಬಾರಿಗೆ ಹಾಕ್ತೀವಿ ಅಷ್ಟೇ. ಅದನ್ನು ಬೇಳೆ ಬೇಯಿಸಿದ ನೀರಿಗೆ ಕಲಿಸ್ತೀವಿ, ಇದನ್ನು ಹುಳ್ಳಿಕಾಳು ಬೇಯಿಸಿದ ನೀರು ಹುಳ್ಳಿಕಟ್ಟಿಗೆ ಬೆರೆಸ್ತೀವಿ. ಮತ್ತು ಇದರಲ್ಲಿ ನಾನು ನಾವು ಹಾಕೋದು ಸಾಂಬಾರಿಗೆ ಸ್ವಲ್ಪ ಏನು ಬೇಯಿಸಿರ್ತೀವಲ್ಲ ಆ ಹುಳ್ಳಿಕಾಳನ್ನ ಒಂದು ಸ್ವಲ್ಪ ಹಾಕ್ತೀವಿ. ನೋಡಿ ಕರಿಬೇವು ಹಾಕ್ತಾಯಿದ್ದೀನಿ. ಇದು ನಮ್ಮ ಗಿಡದಲ್ಲೇ ಬಿಟ್ಟಿದ್ದು ಫ್ರೆಶ್ಶು. ಏನು ತಂದು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ನಾಲ್ಕು ದಿನ ಬಾತಿ ಬಾಡಿಸಿ ಫ್ರಿಜ್ ಎಲ್ಲ ಸ್ವಾರಾಂಶ ಹೀರ್ಕೊಂಡ್ಮೇಲೆ ಏನು ಮಾಡ್ಕೊಂಡು ತಿನ್ನಲ್ಲ. ನಮ್ಮ ಹೊಲದಲ್ಲೇ ನಮ್ಮ ಮನೆ ಪಕ್ಕ ಇರುವಂತಹ ಕರಿಬೇವು ಗಿಡದಲ್ಲೇ ಕಿತ್ಕೊಂಬಂದು ಹಾಕಿರೋಂತಹ ಕರಿಬೇವಿನ ಸೊಪ್ಪು ತುಂಬ ಚೆನ್ನಾಗಿತ್ತು. ಸಾಂಬಾರು ಹೇಳ್ಬೇಕಂದ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಹೇಳೋಕ್ಕೆ ಪದಗಳೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಈಗ ನೋಡಿ ಮಿಕ್ಸಿ ಜಾರ್ಗೆ ತುರಿದಿಟ್ಟಿರುವಂತಹ ಕಾಯನ್ನು ಹಾಕ್ತಾಯಿದ್ದೀವಿ. ಎಷ್ಟು ಬೇಕೋ ಅಷ್ಟು, ನಿಮಗೆ ಸಾಂಬಾರು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕಾಯಿ ಹಾಕಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಕಾಯಿ ಹಾಕಿ ಅಷ್ಟೇ. ಅದರಲ್ಲೇನು ದೊಡ್ಡದೇನಿಲ್ಲ. ಸ್ವಲ್ಪ ಕರ್ರಗಾಗಿರೋ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಸದ್ಯಕ್ಕೆ ಇರೋದೇ ಕರ್ರಂದ ಬೆಳ್ಳಂದ ಒಟ್ಟು ಹುಣಸೆ ಹಣ್ಣು ಇರೋದೇ ಅದು. ಕರ್ಗಾಗಿರೋ ಹುಣ್ಸೆಹಣ್ಣು ಹಾಕ್ಕೊಂಡು ಒಂದಿಷ್ಟು ಹುರುಳಿಕಾಳು ಹಾಕ್ಕೊಂಡು ಹುರಿದಿರೋಂತಹ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಏನು ಹುರಿದಿರ್ತೀವಿ ಎಲ್ಲ ಹಾಕ್ಕೊಳೋದು. ಸೊ ಅಷ್ಟೆಲ್ಲ ಹಾಕ್ಯಂಡು ಆದಮೇಲೆ ಇದಕ್ಕೆ ನಾವು ಒಣಮೆಣ್ಸಿಕಾಯಿನ ಹುರ್ದಾದ್ರೂ ಹಾಕ್ಕೋಬೋದು, ಇಲ್ಲ ನನಗೆ ಒಣಮೆಣ್ಸಿಕಾಯಿ ಹುರ್ದು ಹಾಕ್ಕೊಂಡು ನಾನು ಚೆನ್ನಾಗಿರಲ್ಲ ಅನ್ನೋರು ಸೊ ಸ್ವಲ್ಪ ಖಾರದ ಪುಡಿ ಬೇಕಾದರೂ ಹಾಕ್ಬೋದು, ಅದು ನಿಮ್ಮ ಚಾಯ್ಸು. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಜೀರಿಗೆ ಹಾಕಿದಾದ್ಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ನಾವು ಮಾಮೂಲಿ ಬಳಸುವಂತಹ ಸಾಂಬಾರು ಪುಡಿನೇ ನಾನು ಹಾಕಿದ್ದು, ಅದನ್ನೇ ನಾವು ಹಾಕೋದು. ಇನ್ನೇನು ಯಾವುದು ಹಾಕಲ್ಲ ನಾವು, ಎಮ್ ಟಿ ಆರ್ ಇಲ್ಲ, ಯಾವ ಎಮ್ ಆರು ಇಲ್ಲ. ಸೊ ನಮ್ಮಲ್ಲಿರೋ ಖಾರದ ಪುಡಿ ಇದು, ಇವಾಗ ಹಾಕ್ತಿರೋದು ಖಾರದ ಪುಡಿ, ಸಾಂಬಾರು ಪುಡಿ ಅಂತ ಕನ್ಫ್ಯೂಷನ್ ಆಗಬೇಡಿ, ಅದು ಖಾರದ ಪುಡಿ. ಸಾಂಬಾರು ಪುಡಿ ಬೇರೆ ಕಲರೇ ಇರುತ್ತೆ ನಮ್ಮ ಮನೆಗೆ, ಬಟ್ ಎಮ್ ಟಿ ಆರು ಆ ಸಾಂಬಾರೆಲ್ಲ ಇದೇ ಕಲರಿಗೆ ಬರುತ್ತೆ. ಈಗೇನು ನಾನು ಖಾರದ ಪುಡಿ ಹಾಕಿನಲ್ವ ಅದೇ ಕಲರಿಗೆ ಬರುತ್ತೆ. ಸೊ ನೋಡಿ ಇದು ಸಾಂಬಾರು ಪುಡಿ ನಮ್ಮ ಮನೇಲಿ ನಾವು ಮಾಡ್ಕೊಳ್ಳೋದು.
ಈ ಕಲರ್ಗಿರುತ್ತೆ ಸಾಂಬಾರು ಪುಡಿ. ಸೊ ಇದನ್ನು ಹಾಕಿ ಹುಣಸೆಹಣ್ಣು, ಜೀರಿಗೆ, ಹುರುಳಿಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹುರ್ಕೊಂಡಿರೋದು, ಕಾಯಿ, ಸಾಂಬಾರ, ಖಾರದ ಪುಡಿ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಡರ್ ಬರ್ ಅನ್ನಿಸ್ಕೊಂಡು ಅದು ಏನು ನುಣ್ಣಗಾಗೋ ರೀತಿ ರುಬ್ಕೊಂಡು ಬರ್ತೀನಿ. ಸಾಕು, ಇಷ್ಟು ನುಣ್ಣಗಾದರೆ ಸಾಕು ನಮಗೆ. ಅದು ಆದಮೇಲೆ ಅದನ್ನು ರುಬ್ಕೊಂಬಂದು ಪಕ್ಕದ ಒಲೆಯಲ್ಲಿ ಪಾತ್ರೆ ಇಟ್ಟು ಪಾತ್ರೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಒಂದೆರಡು ಸಾಸಿವೆ ಹಾಕಿ ಅವು ಚಟಪಟ ಚಿಟಪಟ ಚಟಪಟ ಚಿಟಪಟ ಅಂತ ಸಿಡ್ದಾದ್ಮೇಲೆ ಅವಕ್ಕೆ ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ. ಸೊ ಅದು ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಂದೇ ಒಂದು ಸಣ್ಣದು ಮೀಡಿಯಮ್ ಸೈಜ್ ಈರುಳ್ಳಿನೂ ಸಹಿತ ನಾನು ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಒಣಮೆಣ್ಸಿನ್ಕಾಯಿ ಏನು ಹಾಕಲ್ಲ. ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಸಾಸಿವೆ ಇಷ್ಟೇ ನಾನು ಹಾಕೋದು. ಸೊ ಅದಿಷ್ಟು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಮಿಕ್ಸ್ ಮಾಡಿರುವಂಥ ಖಾರ ಏನು ರುಬ್ಕೊಂಬಂದಿದ್ದೆ ಅದನ್ನು ಹುಳ್ಳಿಕಟ್ಟು ಸಾಂಬಾರಿಗೆ ನೀರಿಗೆ ಮಿಕ್ಸ್ ಮಾಡಿ ಪಾತ್ರೆ ಕೊಯ್ದು ಕೊತ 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 ಕುದಿಸ್ಬಿಟ್ರೆ ಹುಳ್ಳಿಕಟ್ಟಿನ ಸಾಂಬಾರು ರೆಡಿ. ಯಾರಿಗಾರು ಬೇಕಂದರೆ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಸೊ thanks for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.